ಗುರುರನಾದಿಶ್ಚ ಗುರುಃ ಪರಮದೈವತಂ ಗುರು ಪರತರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಸ್ವಾನುಭಾವದ ನೆಲೆಯ ನಾನೇನ ಬಲ್ಲೆನೆ, ನೀನೆ ಒಳಪಕ್ಕು ಏನು ನುಡಿಸಿದೊಡನೆ ನಾನುಡಿವೇನೆ ಗುರುವೇ ಕೃಪೆಯ. ಆರಾಧ್ಯ ಗುರುದೇವರನ್ನು ಸ್ಮರಿಸಿ ತುಮಕೂರು ಹಿರೇಮಠದ ಕ್ಷೇತ್ರನಾಥದಂಥ ಮಲ್ಲಿಕಾರ್ಜುನ ಸ್ವಾಮಿಯಲ್ಲಿ ಭಕ್ತಿಯ ಪುಷ್ಪಗಳನ್ನು ಸಮರ್ಪಿಸಿ, ಹಿರೇಮಠದ ಪೀಠಾಧ್ಯಕ್ಷರಾದ ವಿದ್ವತ್ಪೂರ್ಣವಾದಂಥ ತಮ್ಮ ಜ್ಞಾನದ ಮೂಲಕ ನಾಡಿನಾದ್ಯಂತ ಮನೆ ಮಾತಾಗಿರುವ ಪೂಜ್ಯ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಎಲ್ಲ ಶರಣ ಬಂಧುಗಳೇ, ತಾಯಂದಿರೇ, ಆತ್ಮೀಯರೇ, ತುಮಕೂರಿನ ಹಿರೇಮಠದಲ್ಲಿ ಇಂದು ಅತ್ಯಂತ ಸಂಭ್ರಮ, ವೈಭವ, ಸಂತೋಷದ ಗಳಿಗೆಯಲ್ಲಿ ನಾವು ನೀವೆಲ್ಲ ಸೇರಿದ್ದೇವೆ. ಪರಮಪೂಜ್ಯ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರು ಈ ಮಠಕ್ಕೆ ಬಂದಾಗ ಈ ಮಠ ಪೂರ್ಣವಾಗಿ ಜೀರ್ಣವಾಗಿದ್ದಂಥದ್ದನ್ನು ನೀವೆಲ್ಲ ಕಂಡವರಾಗಿದ್ದೀರಿ. ಅಂಥ ಜೀರ್ಣ ಅವಸ್ಥೆಯಲ್ಲಿದ್ದಂಥ ಮಠವನ್ನು ಇವತ್ತು ಜೀವಂತಗೊಳಿಸುವುದರ ಜೊತೆಯಲ್ಲಿ ನಾಡಿನಾದ್ಯಂತ ತುಮಕೂರು ಅಂತ ಹೇಳಿದರೆ ಅದು ಹಿರೇಮಠ, ಹಿರೇಮಠ ಅಂತ ಹೇಳಿದ್ರೆ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅನ್ನೋದನ್ನು ಜನಮಾನಸದಲ್ಲಿ ಬಿತ್ತಿದಂಥ ಕೀರ್ತಿ ಪೂಜ್ಯ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಸಲ್ತದೆ ಅನ್ನೋದನ್ನು ನಾವೆಲ್ಲ ಅತ್ಯಂತ ಗೌರವದಿಂದ ಹೇಳಬೇಕಾಗಿರುವಂಥ ಸಂಗತಿ. ಪರಮಪೂಜ್ಯ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರು ಈ ಹಿರೇಮಠಕ್ಕೆ ಬಂದ ನಂತರ ಈ ಮಠದ ಕಾರ್ಯಚಟುವಟಿಕೆಗಳು ನೀವೆಲ್ಲ ಅತ್ಯಂತ ಹತ್ತಿರದಿಂದ ಕಂಡಂಥವರು. ಇವತ್ತು ಏನೆಲ್ಲ ಬೆಳವಣಿಗೆಯನ್ನು ಆಗಿದೆ, ಆ ಮೂಲಕ ಸಮಾಜಕ್ಕೆ ಏನೆಲ್ಲ ಉಪಯೋಗ ಆಗಿದೆ ಅನ್ನೋದನ್ನು ಗಮನಿಸಿದಾಗ ಮಠ ಹಿರಿದು ಕಿರಿದು ಅನ್ನುವಂಥ ಭಾವನೆಯನ್ನು ಇಟ್ಟುಕೊಳ್ಳದಲೇ ಕಿರಿದಾದ ಮಠದಲ್ಲಿ ಹಿರಿದಾದ ಸಾಧನೆಯನ್ನು ಮಾಡಿದಂಥ ಕೀರ್ತಿ ಅದು ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಸಲ್ತದೆ ಅನ್ನೋದನ್ನು ನಾವೆಲ್ಲ ಗಮನಿಸಬೇಕಾಗಿರುವಂಥದ್ದು. ಪೂಜ್ಯರು ನೋಡ್ತಾ ಇದ್ದರೆ ನಮ್ಗೆ ಯಾವಾಗಲೂ ಒಂದು ನೆನಪು ಬರ್ತಾ ಇದೆ. ಅವರು ಎಷ್ಟು ಕ್ರಿಯಾಶೀಲರು ಅಂತ ಹೇಳಿದ್ರೆ, ಒಂದು ದಿವಸ ಪೂಜೆ ಮಾಡೋದು ಬಿಡ್ಬೋದು, ಪ್ರಸಾದ ಮಾಡೋದು ಬಿಡ್ಬೋದು, ಆದರೆ ಒಂದು ದಿವಸ ಬರಿದ ಹಾಗೆ ಇರ್ತಕ್ಕಂಥದ್ದನ್ನು ನಾವೇನಾದರೂ ಗಮನಿಸ್ರಿ, ನಾಡಿನಲ್ಲಿರುವಂಥ ಸ್ವಾಮಿಗಳು ಅಂತ ಹೇಳಿದ್ರೆ ಅದು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಅವರು ಪ್ರತಿ ದಿವಸ ಅವರು ಬರೆಯುವಂಥ ರೀತಿಯನ್ನು ಇಟ್ಟುಕೊಂಡು ತಮ್ಮ ಮನಸ್ಸಿನ ಸಂವೇದನೆಗಳನ್ನು, ಮನಸ್ಸಿನಲ್ಲಿರುವ ಭಾವನೆಯನ್ನು ಮತ್ತು ತಾವು ಓದಿಕೊಂಡಂಥ ಜ್ಞಾನವನ್ನು ಸಮಾಜಕ್ಕೆ ಬಿತ್ತುವಂಥ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬರುವುದರ ಮೂಲಕ ಒಂದು ಸಮಾಜವನ್ನು ಸರಿದಾರಿಯಲ್ಲಿ ಆರೋಗ್ಯಪೂರ್ಣವಾದಂಥ ಆಧ್ಯಾತ್ಮಿಕ ದಾರಿಯಲ್ಲಿ ಕೊಂಡೊಯ್ಯುವಂಥ ಪವಿತ್ರವಾದ ಕೆಲಸವನ್ನು ಪೂಜ್ಯರು ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಹೆಮ್ಮೆಯ ಸಂಗತಿಯಾಗಿರುವಂಥದ್ದು. ಪರಮ ಪೂಜ್ಯರು ಎಲ್ಲರೂ ಬರೀತಾರೆ, ಎಲ್ಲರೂ ಬರೆಯೋದಕ್ಕೆ ಏನೆಲ್ಲ ಬೆಲೆ ಇದೆ ಅಂತ ನಾವು ನೋಡ್ತಾ ಇದ್ದೇವೆ. ಆದರೆ ಆ ಬರೆಯೋದಕ್ಕೆ ಒಂದು ಮೌಲ್ಯವನ್ನು ತಂದುಕೊಡುವಂಥ ಕೆಲಸ ಮಾಡಿದಂಥವರು ಪೂಜ್ಯ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಅಕ್ಷರಕ್ಕೆ ಒಂದು ಜನಪ್ರೀತಿಯನ್ನು, ಜನಮನ್ನಣೆಯನ್ನು ತಂದುಕೊಡುವುದರ ಮೂಲಕ ಒಂದು ಬರಹವನ್ನು ಎಲ್ಲರ ಮನೆ ಮಾತಿನಲ್ಲಿ ಆಗುವಂತೆ ಮಾಡುವಂಥ ಕೀರ್ತಿ ಅದು ಪೂಜ್ಯ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಅವರು ವಿದ್ವತ್ತಿಗೆ ಅನ್ವರ್ಥಕವಾಗಿ ಅವರು ಸರಳತೆ ಮತ್ತು ಸಾತ್ವಿಕತೆಯನ್ನು ಮೈಗೂಡಿಸಿಕೊಂಡು ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರು. ಇವತ್ತು ಈ ಮಠವನ್ನು, ಹಿರೇಮಠವನ್ನು ಸಮಾಜಗೊಳಿಸುವುದರ ಮೂಲಕ, ಸಾರ್ವತ್ರಿಕಗೊಳಿಸುವುದರ ಮೂಲಕ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ದಾಸೋಹದ ವ್ಯವಸ್ಥೆಯನ್ನು ಕಲ್ಪಿಸಿ ಜನಮಾನಸದಲ್ಲಿ ಸೇವಾಭಾವವನ್ನು ಬಿತ್ತುವಂಥ ಪವಿತ್ರವಾದ ಕೆಲಸವನ್ನು ಪೂಜ್ಯ ಶ್ರೀಗಳವರು ಮಾಡ್ತಾ ಇರ್ತಕ್ಕಂಥದ್ದು. ಇಂಥ ಒಂದು ಪವಿತ್ರ ಕಾರ್ಯ 3 ದಿವಸದಿಂದ ಇಲ್ಲಿ ಧಾರ್ಮಿಕ ಎಲ್ಲ ಕ್ರಿಯೆಗಳು ನಡೆಯೋದ್ರ ಮೂಲಕ ನಿಮ್ಮೆಲ್ಲರ ಭಕ್ತಿ ಭಾವನೆಗೆ ಸಾಕಾರಗೊಂಡಿದೆ. ನಿಮ್ಮೆಲ್ಲರ ಭಕ್ತಿ ಹಿರಿದಾಗಿರುವಂತಹದ್ದು. ಅಂಥ ಭಕ್ತಿಯನ್ನು ಪೂಜ್ಯರಿಗೆ ಅರ್ಪಣೆ ಮಾಡೋದ್ರ ಮೂಲಕ ಈ ಮಠದ ಎಲ್ಲ ಬೆಳವಣಿಗೆಗೆ ಸಹಕರಿಸಿರುವಂಥ ಎಲ್ಲ ಭಕ್ತರಿಗೆ ಶುಭವನ್ನು ಕೋರಿ ಪೂಜ್ಯರಿಗೆ ಮತ್ತೊಮ್ಮೆ ಶರಣ ಸಮರ್ಪಣೆ ಮಾಡಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ.